ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಸಮಾಜಶಾಸ್ತ್ರ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ನಿನ್ನೆ ದಿನ ನಾವು ಭಾರತದ ಕುಟುಂಬ ವ್ಯವಸ್ಥೆಯ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ಅದರಲ್ಲಿ ಅವಿಭಕ್ತ ಕುಟುಂಬದ ಪ್ರಕಾರಗಳು, ಒಂದು ಮಾತೃಮೂಲ, ಮತ್ತೊಂದು ಪಿತೃಮೂಲ ಕುಟುಂಬದ ಕೆಲವೊಂದು ಉದಾಹರಣೆಗಳೊಂದಿಗೆ ಚರ್ಚೆ ಮಾಡಿದ್ವಿ. ಇನ್ನು ಮುಂದೆ ಅದರ ಮುಂದುವರೆದ ಭಾಗವಾಗಿ ಅವಿಭಕ್ತ ಕುಟುಂಬದ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಇವತ್ತಿನ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಅವಿಭಕ್ತ ಕುಟುಂಬ ಇದು ಕೆಲವೊಂದಿಷ್ಟು ಸಮಾಜಶಾಸ್ತ್ರಜ್ಞರು ಅಭಿಪ್ರಾಯ ಪಡುವಂತೆ ಅನುಕೂಲತೆಗಳನ್ನು ಕೂಡ ಹೊಂದಿದೆ ಹಾಗೂ ಅನಾನುಕೂಲತೆಗಳನ್ನು ಕೂಡ ಅದು ಹೊಂದಿದೆ ಅಂತ ಹೇಳ್ತಾರೆ. ಮೊದಲಿಗೆ ಆರಂಭದಲ್ಲಿ ನಾವು ಅವಿಭಕ್ತ ಕುಟುಂಬದ ಅನುಕೂಲತೆಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಅವಿಭಕ್ತ ಕುಟುಂಬ ಅನುಕೂಲತೆಗಳನ್ನ ನಾವು ಗಮನಿಸಿದರೆ ಆರ್ಥಿಕ ಅನುಕೂಲತೆಗಳು, ಜೊತೆಗೆ ಸದಸ್ಯರ ರಕ್ಷಣೆ, ಮೂರನೇದು ಮನೋರಂಜನೆ ಕಲ್ಪಿಸುತ್ತದೆ, ಆಮೇಲೆ ವ್ಯಕ್ತಿತ್ವದ ವಿಕಸನ, ಜೊತೆಗೆ ಸಂಪತ್ತಿಗೆ ಸಂಬಂಧಿಸಿದಂತೆ ಸಮಾಜವಾದದ ಪರಿಕಲ್ಪನೆ. ಇವು ಮುಖ್ಯವಾಗಿರ್ತಕ್ಕಂಥ ಐದು ಅವಿಭಕ್ತ ಕುಟುಂಬದ ಅನುಕೂಲತೆಗಳು ಅಂತೇಳಿ ಹೇಳ್ಬೋದು. ಅದರಲ್ಲಿ ಮೊದಲನೇದು ನೋಡಿದರೆ ಆರ್ಥಿಕ ಅನುಕೂಲತೆ. ಅವಿಭಕ್ತ ಕುಟುಂಬದ ಒಂದು ವ್ಯವಸ್ಥೆಯಿಂದಾಗಿ ಆರ್ಥಿಕವಾಗಿ ಆಸ್ತಿ ಭಾಗ ಭಾಗವಾಗುವುದನ್ನು ಅಥವಾ ಸಣ್ಣ ಸಣ್ಣ ಹಿಡುವಳಿ ಆಗುವುದಿಲ್ಲ, ಅದನ್ನು ನಾವು ತಪ್ಪಿಸಬಹುದು. ಯಾಕಂದರೆ ಎಲ್ಲರೂ ಒಂದೇ ಕುಟುಂಬದಲ್ಲಿ ವಾಸವಾಗಿದ್ದರಿಂದ ಯಾವುದೇ ರೀತಿಯ ಒಂದು ಭೂಮಿ ಪಾಲಾಗುವುದು ನಿಲ್ತದೆ, ಅದು ಅಖಂಡವಾಗಿರ್ತಕ್ಕಂಥ ಹಿಡುವಳಿಯಾಗಿ ಇರ್ತದೆ. ಅಲ್ಲಿ ಯಾವುದೇ ರೀತಿಯ ಒಂದು ಸಣ್ಣ ಹಿಡುವಳಿಯಾಗಿ ಅದು ಪರಿವರ್ತನೆ ಆಗುವುದಿಲ್ಲ. ಇದೊಂದು ಅನುಕೂಲತೆ ಅವಿಭಕ್ತ ಕುಟುಂಬದ ಒಂದು ಮುಖ್ಯವಾಗಿರ್ತಕ್ಕಂಥ ಅನುಕೂಲತೆ ಅಂದರೆ ಭೂಮಿ ತುಂಡು ತುಂಡಾಗುವುದಿಲ್ಲ. ಜೊತೆಗೆ ಪ್ರತಿಯೊಬ್ಬ ಸದಸ್ಯರು ದುಡಿಮೆ ಮತ್ತು ಸಹಕಾರ ಮನೋಭಾವನೆ ಬೆಳೆಸುತ್ತಾ ಆರ್ಥಿಕ ಚಟುವಟಿಕೆಗೆ ಬೆಂಬಲ ನೀಡುತ್ತದೆ. ವ್ಯಕ್ತಿಯ ಜೀವನದ ಸರ್ವಾಂಗೀಣ ಬೆಳವಣಿಗೆಗೆ ಇದು ಉಪಯುಕ್ತ ಅಂತ ಹೇಳ್ತಾರೆ. ಅಲ್ಲಿ ಒಟ್ಟಿಗೆ ಆಸ್ತಿ ಇರೋದ್ರಿಂದ ಅಲ್ಲಿ ಪ್ರ ಪರಸ್ಪರರು ಸದಸ್ಯರ ನಡುವೆ ಆರ್ಥಿಕ ಚಟುವಟಿಕೆಗೆ ಬೆಂಬಲ ನೀಡುವುದನ್ನು ನಾವು ಕಾಣ್ತೀವಿ. ಅಂದರೆ ಅಲ್ಲಿ ಮುಖ್ಯವಾಗಿ ಎಲ್ಲ ಸದಸ್ಯರು ಕೂಡಿಯೇ ದುಡಿತಾರೆ. ಹೀಗಾಗಿ ಅಲ್ಲಿ ಹಿಡುವಳಿ ಅಖಂಡವಾಗಿರ್ತದೆ, ಭೂಮಿ ಉತ್ಪಾದನೆ ಹೆಚ್ಚಾಗ್ತದೆ. ಕೂಡಿ ದುಡಿಯುವುದರಿಂದ ಸಹಕಾರದ ಮನೋಭಾವ ಬೆಳೀತದೆ ಅವರಲ್ಲಿ, ಹಾಗೂ ಆರ್ಥಿಕ ಚಟುವಟಿಕೆಗಳು ಬೇಗ ಬೇಗನೆ ಆಗುತ್ತವೆ. ಅಥವಾ ಅಲ್ಲಿ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಕೆಲಸ ಕಾರ್ಯಗಳು ಅಡೆತಡೆ ಇಲ್ಲದೆ ಸುಗಮವಾಗಿ ಸಾಗುತ್ತವೆ. ಹೀಗಾಗಿ ಅವಿಭಕ್ತ ಕುಟುಂಬ ಆರ್ಥಿಕವಾಗಿ ಸರ್ವಾಂಗೀಣ ವ್ಯಕ್ತಿಗಳ ಅಭಿವೃದ್ಧಿಗಾಗಿ ಅದು ಅನುಕೂಲವಾಗಿದೆ ಅಂತ ಹೇಳ್ಬೋದು. ಇದು ಎರಡನೇದು ಸದಸ್ಯರ ಸಂರಕ್ಷಣೆ. ಅವಿಭಕ್ತ ಕುಟುಂಬದ ಇನ್ನೊಂದು ಅನುಕೂಲತೆ ಅಂದರೆ ಆ ಕುಟುಂಬದ ಸದಸ್ಯರನ್ನು ಪ್ರತಿಯೊಂದು ಹಂತದಲ್ಲೂ ರಕ್ಷಣೆ ನೀಡ್ತದೆ ಅವಿಭಕ್ತ ಕುಟುಂಬ. ಯಾಕಂದರೆ ಮನೆಯಲ್ಲಿ ಅನೇಕ ಜನ ಇರುವುದರಿಂದ ನವಜಾತ ಶಿಶುವಿನ ಜನನ, ಬಾಲ್ಯ, ಯೌವನ, ಪ್ರೌಢಾವಸ್ಥೆ, ವೃದ್ಧಾಪ್ಯದಲ್ಲಿಯೂ ಇದು ಅವಿಭಕ್ತ ಕುಟುಂಬ ರಕ್ಷಣೆ ನೀಡ್ತದೆ. ರೋಗ ರುಜಿನ, ಸಾವು ಇನ್ನಿತರ ಸಂಕಷ್ಟದಲ್ಲಿ ಕೂಡ ಅದು ನೆರವು ನೀಡ್ತದೆ. ಯಾಕಂದರೆ ಒಬ್ಬಿಲ್ಲ ಒಬ್ಬರು ಆ ಕುಟುಂಬದ ಸದಸ್ಯರು ಇದರ ಬಗ್ಗೆ ಕಾಳಜಿ ಹರಿಸಬಹುದು. ಈಗ ನವಜಾತ ಶಿಶು ಜನನವಾದ ನಂತರ ಅಥವಾ ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ಮಕ್ಕಳನ್ನು, ಯೌವನ ಅಥವಾ ಪ್ರೌಢಾವಸ್ಥೆಯಲ್ಲಿ ಬಂದಿರತಕ್ಕಂಥವ್ರನ್ನ, ವೃದ್ಧಾಪ್ಯ ಅಂದರೆ ಜೀವನದ ಕೊನೆ ಹಂತದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಆ ಕುಟುಂಬದ ಇತರೆ ಸದಸ್ಯರು ಜೋಪಾನವಾಗಿ ನೋಡ್ಕೊಳ್ಬೋದು. ಹೀಗಾಗಿ ಅವಿಭಕ್ತ ಕುಟುಂಬದ ಸದಸ್ಯರ ರಕ್ಷಣೆ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು. ಆಮೇಲೆ ಮನೋರಂಜನೆ ಕಲ್ಪಿಸುತ್ತದೆ. ಇಲ್ಲಿ ಅವಿಭಕ್ತ ಕುಟುಂಬದ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅನುಕೂಲತೆ ಅಂದರೆ ಅದು ತನ್ನ ಸದಸ್ಯರಿಗೆ ಆಂತರಿಕವಾಗಿ ಮನೋರಂಜನೆ ನೀಡ್ತದೆ. ಯಾಕಂದರೆ ಈ ಕುಟುಂಬದಲ್ಲಿ ವಾಸವಾಗಿರ್ತಕ್ಕಂಥ ಎಲ್ಲ ಮಕ್ಕಳು ಒಟ್ಟಿಗೆ ಆಟ ಆಡ್ತಿರ್ತಾರೆ, ಪಾಠದಲ್ಲಿ ಭಾಗವಹಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಮಕ್ಕಳಲ್ಲಿ ಆಂತರಿಕ ಐಕ್ಯತೆ ಬೆಳೀತದೆ. ಆಮೇಲೆ ಆ ನವಜಾತ ಮಕ್ಕಳ ಒಂದು ಆಟೋ ಪಾಠ ಪ್ರವಚನ, ಆಟೋಟಗಳನ್ನು ನೋಡಿ ಕೂಡ ಆ ವ್ಯಕ್ತಿಗಳಿಗೆ, ಆ ಕುಟುಂಬದ ಸದಸ್ಯರಿಗೆ ಮನೋರಂಜನೆ ಆಗ್ತದೆ. ಹೀಗಾಗಿ ಕೂಡಿ ಬಾಳೋದ್ರಿಂದ ಸ್ವರ್ಗ ಸುಖ ಅಂತಕ್ಕಂಥ ಒಂದು ಮಾತು ನಮಗಿಲ್ಲಿ ಸ್ಪಷ್ಟವಾಗ್ತದೆ. ಆಮೇಲೆ ವ್ಯಕ್ತಿತ್ವ ವಿಕಸನಕ್ಕೆ ಅವಿಭಕ್ತ ಕುಟುಂಬ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಒಂದು ಸ್ಥಳ. ಯಾಕಂದರೆ ಇಲ್ಲಿ ಅವಿಭಕ್ತ ಕುಟುಂಬವು ತನ್ನ ಸದಸ್ಯರು ಕುಟುಂಬದ ಸಾಂಸ್ಕೃತಿಕ ಚೌಕಟ್ಟಿನಲ್ಲಿ ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಪ್ರೇರಣೆ ನೀಡ್ತದೆ. ಅಂದರೆ ಕುಟುಂಬದ ಸಾಂಸ್ಕೃತಿಕ ಚೌಕಟ್ಟು ಏನಿದೆ ಅಲ್ಲ, ಆ ಚೌಕಟ್ಟಿನಲ್ಲೇ ಪ್ರತಿಯೊಂದು ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಗೊಳ್ತದೆ. ಅಂದರೆ ಅದು ಆಚಾರ ವಿಚಾರ, ಪದ್ಧತಿ, ಜೀವನ ಶೈಲಿ ಅಥವಾ ಭಾಷೆ, ಉಡುಗೆ ತೊಡುಗೆ, ಆಹಾರಾಭ್ಯಾಸಗಳು ಇತ್ಯಾದಿ ಎಲ್ಲ, ಆಮೇಲೆ ನಂಬಿಕೆ, ಮೌಲ್ಯಗಳು ಇತ್ಯಾದಿ ಎಲ್ಲವೂ ಅವಿಭಕ್ತ ಕುಟುಂಬದ ಸಾಂಸ್ಕೃತಿಕ ಚೌಕಟ್ಟಿನಲ್ಲಿ ನಡೀತದೆ ಅಂತ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಇದರ ವ್ಯಕ್ತಿತ್ವ ರೂಪುಗೊಳ್ಳಲಿಕ್ಕೆ ಇದು ಪ್ರೇರಣೆ ನೀಡ್ತದೆ. ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವ ರೂಪುಗೊಳ್ಳಲಿಕ್ಕೆ ಇದು ಪ್ರೇರಣೆ ನೀಡ್ತದೆ. ಈ ನಿಟ್ಟಿನಲ್ಲಿ ವ್ಯಕ್ತಿ ತಾಳ್ಮೆ, ಸಹನೆ, ಸಹಕಾರ ಮನೋಭಾವನೆ, ಸೇವಾ ಮನೋಭಾವನೆ ಮತ್ತು ವಿಧೇಯತೆ, ಇಲ್ಲಿ ಸ್ವಾರ್ಥದ ಬದಲಾಗಿ ತ್ಯಾಗದ ಮನೋಭಾವನೆ ಅವನು ಅವಿಭಕ್ತ ಕುಟುಂಬದಿಂದ ಬೆಳೆಸ್ಕೊಳ್ಳಬಹುದು. ಸದಸ್ಯರು ಶಿಸ್ತು, ಸಂಯಮ ಕುಟುಂಬದ ಪ್ರಭಾವದಿಂದ ಬೆಳೆಸ್ಕೊಳ್ತಾರೆ. ಇದು ಕೂಡ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ಆನಂತರ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಅನುಕೂಲತೆ ಅಂದರೆ ಸಂಪತ್ತಿಗೆ ಸಂಬಂಧಿಸಿದಂತೆ ಸಮಾಜವಾದದ ಪರಿಕಲ್ಪನೆ ಅಂತ ಹೇಳ್ಬೋದು. ಅವಿಭಕ್ತ ಕುಟುಂಬ ಸಹಕಾರಿ ಸಂಘದಂತೆ ಕಾರ್ಯನಿರ್ವಹಿಸ್ತದೆ. ಈ ಕುಟುಂಬದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ವಯಸ್ಸು, ಶಕ್ತಿ, ಲಿಂಗ ಮತ್ತು ಇನ್ನಿತರ ಸಾಮರ್ಥ್ಯಗಳ ಅನುಗುಣವಾಗಿ ಕಾರ್ಯನಿರ್ವಹಿಸ್ತಿರ್ತಾರೆ. ಅಂದರೆ ಇಲ್ಲಿ ವಿಶೇಷ ಮತ್ತೊಂದು ನಾವು ಗಮನಿಸ್ಬೋದು, ಸಮಾಜವಾದದ ಪರಿಕಲ್ಪನೆಯಂತೆ ಸಹಕಾರಿ ಸಂಘದಂತೆ ಶ್ರಮ ವಿಭಜನೆ ಆಧಾರದ ಮೇಲೆ ಈ ಕುಟುಂಬದ ಎಲ್ಲ ಸದಸ್ಯರು ದುಡಿತಿರ್ತಾರೆ. ಇಲ್ಲಿ ವಯಸ್ಸು, ಶಕ್ತಿ, ಲಿಂಗ ಇನ್ನಿತರ ಸಾಮರ್ಥ್ಯ ಅನುಗುಣವಾಗಿ ಅವರಿಗೆ ಕಾರ್ಯವನ್ನು ಹಂಚಲಾಗ್ತದೆ. ಕುಟುಂಬದ ಸಾಗುವಳಿ ಭೂಮಿ ಅಥವಾ ಕುಲಕಸುಬಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗಳು ಶ್ರಮ ವಹಿಸುವ ಮೂಲಕ ಸಂಪತ್ತು ತಮ್ಮಲ್ಲೇ ಕ್ರೋಢೀಕರಿಸಿಕೊಳ್ತಾರೆ. ಅಂದರೆ ಕುಟುಂಬದ ಕೆಲಸದಲ್ಲಿ ಅಥವಾ ಸ ಅಂದರೆ ಆರ್ಥಿಕವಾಗಿರ್ತಕ್ಕಂಥ ಚಟುವಟಿಕೆಗಳಲ್ಲಿ ಎಲ್ಲರೂ ಕೂಡಿಯೇ ದುಡಿಯೋದ್ರಿಂದ ಅದಕ್ಕೆ ಬಂದಿರತಕ್ಕಂಥ ಸಂಪತ್ತನ್ನು ಎಲ್ಲರೂ ಒಂದೆಡೆ ಕ್ರೋಢೀಕರಿಸ್ಕೊಳ್ತಾರೆ. ಇವೆಲ್ಲ ಪ್ರವೃತ್ತಿ ಸಮಾಜವಾದ ತತ್ವದ ಪರೋಕ್ಷವಾಗಿ ಎತ್ತಿ ಹಿಡಿಯುತ್ತದೆ ಅಂತ ಹೇಳ್ಬೋದು. ಸಾಮಾನ್ಯವಾದ ಅಡುಗೆ ಮನೆ ಒಲೆಯಿಂದ ತಯಾರಿಸಿದ ಆಹಾರ ಸೇವನೆ ಸಹಜವಾಗಿ ಪರಸ್ಪರ ಹೊಂದಾಣಿಕೆಯನ್ನು ಆ ಸದಸ್ಯರಲ್ಲಿ ಮೂಡಿಸ್ತದೆ. ಅಷ್ಟೇ ಅಲ್ಲದೆ ಸ್ವಾಭಾವಿಕವಾಗಿ ಕುಟುಂಬದ ಆಂತರಿಕ ಸಂಬಂಧಗಳು ಮತ್ತು ಇನ್ನಿತರ ವ್ಯಕ್ತಿಗಳ ಧಾರಾಳತನ ಮತ್ತು ವಾತ್ಸಲ್ಯ ಪಡೆದ ವ್ಯಕ್ತಿಗಳು ಇದೇ ರೀತಿಯ ಪ್ರವೃತ್ತಿಯನ್ನು ವ್ಯಕ್ತಪಡಿಸ್ತಿರ್ತಾರೆ. ಹೀಗೆ ಅವಿಭಕ್ತ ಕುಟುಂಬ ತನ್ನದೇ ಆದ ನಿಟ್ಟಿನಲ್ಲಿ ಒಂದು ಅನುಕೂಲತೆಗಳನ್ನು ಹೊಂದಿರ್ತದೆ ಅಂತ ಹೇಳ್ಬೋದು. ಇದಿಷ್ಟು ನಿಮಗೆ ಐದು ಮಾರ್ಕ್ಸ್ ಕೇಳಿದರೆ ಅವಿಭಕ್ತ ಕುಟುಂಬದ ಅನುಕೂಲತೆಗಳನ್ನ ಬರೀರಿ ಅಂತ ಕೇಳಿದರೆ ಈ ಐದು ಅಂಶಗಳನ್ನು ನೀವು ವಿವರಿಸಬೇಕಾಗ್ತದೆ. ಮತ್ತೊಮ್ಮೆ ಒನ್ಸ್ ಅಗೇನ್ ರಿಪೀಟ್ ಮಾಡ್ತೀನಿ. ಆರ್ಥಿಕ ಅನುಕೂಲತೆಗಳು, ಸದಸ್ಯರ ಸಂರಕ್ಷಣೆ, ಮನರಂಜನೆ ಕಲ್ಪಿಸುತ್ತದೆ, ವ್ಯಕ್ತಿತ್ವ ವಿಕಾಸ ಮತ್ತು ಸಂಪತ್ತಿಗೆ ಸಂಬಂಧಿಸಿದಂತೆ ಸಮಾಜವಾದದ ಪರಿಕಲ್ಪನೆ, ಇದು ಅವಿಭಕ್ತ ಕುಟುಂಬದ ಮುಖ್ಯವಾಗಿರ್ತಕ್ಕಂಥ ಒಂದು ಅನುಕೂಲತೆಗಳು ಅಂತ ಹೇಳ್ಬೋದು. ಇನ್ನು ಮುಂದೆ ಹೋಗಿ ನಾವು ಅವಿಭಕ್ತ ಕುಟುಂಬದ ಅನಾನುಕೂಲತೆಗಳ ಬಗ್ಗೆಯೂ ನೋಡಬೇಕಾಗ್ತದೆ. ಅಂದರೆ ಕೆಲವೊಂದಿಷ್ಟು ಸಮಾಜಶಾಸ್ತ್ರಜ್ಞರು ಅವಿಭಕ್ತ ಕುಟುಂಬದಿಂದ ಕೆಲವೊಂದಿಷ್ಟು ಅನಾನುಕೂಲತೆಗಳಾಗ್ತವೆ ಅಂತೇಳಿ ತಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿ ಅನಾನುಕೂಲತೆಗಳಾಗುತ್ತವೆ ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ ಕೆಲವೊಂದಿಷ್ಟು ಅಂಶಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಇನ್ನು ಮೊದಲನೇದಾಗಿ ನೋಡಿದರೆ, ಅವಿಭಕ್ತ ಕುಟುಂಬ ಸೋಮಾರಿತನವನ್ನು ಪ್ರೋತ್ಸಾಹಿಸುತ್ತದೆ ಅಂತಕ್ಕಂಥದ್ದು ಅವರೊಂದು ವಾದ. ಅಂದರೆ ಅವಿಭಕ್ತ ಕುಟುಂಬ ತನ್ನ ಸದಸ್ಯರಲ್ಲಿ ಒಂದು ರೀತಿ ಸೋಮಾರಿತನದ ಒಂದು ಭಾವನೆಯನ್ನು ಬೆಳೆಸ್ತದೆ ಅಂತೇಳಿ ಸಮಾಜಶಾಸ್ತ್ರಜ್ಞರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಯಾವ ರೀತಿ ಅಂದರೆ, ವ್ಯಕ್ತಿ ಪ್ರವೃತ್ತಿ ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿಯೇ ಕಾರ್ಯನಿರ್ವಹಿಸದೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಅನುಭವಿಸ್ತಿರ್ತಾರೆ. ಕೆಲವೊಂದಿಷ್ಟು ಅವಿಭಕ್ತ ಕುಟುಂಬದ ಜನ ಉದ್ದೇಶಪೂರ್ವಕವಾಗಿ ಕಾರ್ಯನಿರ್ವಹಿಸದೆ ಎಲ್ಲ ಕುಟುಂಬದ ಸೌಕರ್ಯಗಳನ್ನು ಅನುಭವಿಸ್ತಿರ್ತಾರೆ. ಅವಿಭಕ್ತ ಕುಟುಂಬದಲ್ಲಿ ದುಡಿಯುವ ಕೈಗಳು ಸದಾ ಶ್ರಮವಹಿಸುತ್ತಿರ್ತದೆ. ಹಾಗೇ ಕೆಲವು ಮಂದಿ ಸದಸ್ಯರು ಸೋಮಾರಿಗಳಾಗಿಯೇ ಜೀವನ ನಡೆಸ್ತಿರ್ತಾರೆ. ಯಾಕಂದರೆ ಕುಟುಂಬದ ಸದಸ್ಯರ ಸಂಖ್ಯೆ ಹೆಚ್ಚಾಗಿರುವುದರಿಂದ ಪ್ರತಿಯೊಬ್ಬರಿಗೂ ತನ್ನದೇ ಆಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ನೀಡಿದರೂ ಕೂಡ ಕೆಲವೊಂದಿಷ್ಟು ಸದಸ್ಯರು ಅದರಿಂದ ತಪ್ಪಿಸಿಕೊಂಡು ಆರಾಮಾಗಿ ತಿರುಗಾಡಬಹುದು. ಯಾಕಂದರೆ ಅಲ್ಲಿ ಎಲ್ಲ ಸದಸ್ಯರ ಮೇಲೆ ನಿಯಂತ್ರಣ ಹೊಂದಲಿಕ್ಕೆ ಕರ್ತನಿಗೆ ಆಗಿರುವುದಿಲ್ಲ. ಹೀಗಾಗಿ ಅಲ್ಲಿ ಸೋಮಾರಿತನಗಳಾಗಿ ಅವರು ಬೆಳೆಯಬಹುದು. ಆರಂಭದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದರೆ ಅಥವಾ ಪ್ರಬುದ್ಧ ಪ್ರೌಢರಿದ್ದರೆ ಅಲ್ಲಿ ಆ ಒಂದು ಕುಟುಂಬದಲ್ಲಿ ಸೋಮಾರಿತನ ಹೆಚ್ಚಿಗೆ ಸಿಗ್ತದೆ. ಆಮೇಲೆ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಅಡಚಣೆ ಆಗ್ತದೆ ಅಂತ ಹೇಳ್ತಾರೆ ಎರಡನೇದು. ಯಾವ ರೀತಿ ಅಂದರೆ, ಅವಿಭಕ್ತ ಕುಟುಂಬದಲ್ಲಿ ವ್ಯಕ್ತಿತ್ವದ ಬೆಳವಣಿಗೆಗೆ ಮತ್ತು ಸ್ವಾವಲಂಬನೆ ಜೀವನಕ್ಕೆ ತುಂಬ ಕಡಿಮೆ ಅವಕಾಶ. ಅಂದರೆ ವ್ಯಕ್ತಿತ್ವ ಬೆಳವಣಿಗೆ ಆಗುವುದಿಲ್ಲ. ಅಲ್ಲಿ ಸ್ವಾವಲಂಬನೆ ಜೀವನ ಮಾಡಬೇಕಂತೇಳಿ ಬಯಸ್ತಕ್ಕಂಥ ಯುವಕರಿಗೆ ಅಲ್ಲಿ ಅವಕಾಶ ಇರುವುದಿಲ್ಲ. ಯಾಕಂದರೆ ಅಲ್ಲಿ ಹಿರಿಯರ ಬೆಂಬಲ ಮತ್ತು ನೆರವಿನಲ್ಲಿ ಅವರು ಬೆಳೀತಾರೆ. ವ್ಯಕ್ತಿ ಯಾವಾಗಲೂ ಬಾಹ್ಯ ಪ್ರಪಂಚದಲ್ಲಿ ಒಬ್ಬಂಟಿಯಾಗಿ ಜೀವನ ಎದುರಿಸುವ ಸಾಮರ್ಥ್ಯ ಅವನಿಗೆ ಬರುವುದಿಲ್ಲ. ಯಾಕಂದರೆ ಒಬ್ಬ ಯುವಕ ಅಥವಾ ಕುಟುಂಬದ ಸದಸ್ಯರು ಹಿರಿಯರ ಆಜ್ಞೆಯನುಸಾರವಾಗಿ ಬದುಕುತ್ತಿರ್ತಾರೆ. ಹಿರಿಯರು ಹೇಳಿಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ಅಥವಾ ಹಿರಿಯರ ಮಾತಿಗೆ ವಿರುದ್ಧವಾಗಿ ಅವರು ಬದುಕುವುದಿಲ್ಲ. ಅಂಥ ಸಂದರ್ಭದಲ್ಲಿ ಬಾಹ್ಯವಾಗಿರ್ತಕ್ಕಂಥ ಜಗತ್ತಿನಲ್ಲಿ ಏಕಾಂಗಿಯಾಗಿ ಬದುಕುವಂಥ ಪ್ರಮೇಯ ಬಂದಾಗ ಅವರಿಗೆ ಆಗುವುದಿಲ್ಲ. ಹೀಗಾಗಿ ಅಲ್ಲಿ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಅಡಚಣೆಯಾಗುವಂಥ ಒಂದು ಸಂದರ್ಭವೂ ಕೂಡ ಇರ್ತದೆ. ಅಂದರೆ ಅವರು ಒಂದು ಸ್ವಾವಲಂಬಿಗಳಾಗಬೇಕು, ತಮ್ಮದೇ ಆಗಿರ್ತಕ್ಕಂಥ ಬೇರೆ ಬೇರೆ ಒಂದು ಉದ್ಯೋಗ ಅವಕಾಶಗಳನ್ನು ಹುಡ್ಕೊಂಡು ಉದ್ಯೋಗವನ್ನು ಮಾಡಬೇಕು ಅಂತಕ್ಕಂಥ ಒಂದು ಸ್ವಾತಂತ್ರ್ಯ ಅವರಲ್ಲಿ ಇರುವುದಿಲ್ಲ ಅಂತೇಳಿ ನಾವು ಹೇಳ್ಬೋದು. ಆಮೇಲೆ ಸ್ವಜನ ಪಕ್ಷಪಾತ, ಆಂತರಿಕ ಸಂಘರ್ಷಣೆ, ದಾವೆಗಳಿಗೆ ಪ್ರೋತ್ಸಾಹ ನೀಡ್ತದೆ. ಇಲ್ಲಿ ಅವಿಭಕ್ತ ಕುಟುಂಬದಲ್ಲಿ ಇವುಗಳನ್ನು ಹೆಚ್ಚಿಗೆ ನಾವು ನೋಡ್ತೀವಿ. ಸ್ವಜನ ಪಕ್ಷಪಾತ, ಆಂತರಿಕ ಘರ್ಷಣೆ, ಆಮೇಲೆ ದಾವೆಗಳಿಗೆ ಅವು ಪ್ರೋತ್ಸಾಹ ನೀಡ್ತವೆ. ಈಗ ಉದಾಹರಣೆ, ಆಸ್ತಿ, ವಿವಾಹ ಮತ್ತು ಸದಸ್ಯರ ಭಿನ್ನಾಭಿಪ್ರಾಯ ಹೆಚ್ಚಾದಂತೆ ಆಂತರಿಕ ಘರ್ಷಣೆ ಮತ್ತು ದಾವೆಗಳು ಕಂಡುಬರ್ತವೆ. ಅಂದರೆ ಆಸ್ತಿ ವಿಷಯದ ಸಂಬಂಧಪಟ್ಟಂತೆ, ವಿವಾಹದ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೀಗೆ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ತಲೆ ಎತ್ತಿದಾಗ ಆಂತರಿಕ ಘರ್ಷಣೆ ಮತ್ತು ದಾವೆಗಳು ಆರಂಭವಾಗ್ತವೆ ಅಂತೇಳಿ ಇನ್ನೊಂದು ಅದರ ಅನುಕೂಲತೆ ಅಂತ ಹೇಳ್ಬೋದು. ಯಾಕಂದರೆ ಅವಿಭಕ್ತ ಕುಟುಂಬ ಶಾಂತಿ ಸುವ್ಯವಸ್ಥೆ, ಆಸ್ತಿ ಹಕ್ಕುಗಳು, ಸದಸ್ಯರ ಭಿನ್ನಾಭಿಪ್ರಾಯ ದಾವೆ ಮೂಲಕ ವಿಘಟನೆಗೊಳ್ಳುತ್ತದೆ. ಕೆಲವು ತಜ್ಞರ ಪ್ರಕಾರ ಹೇಳ್ತಾರೆ, ಅವಿಭಕ್ತ ಕುಟುಂಬಗಳು ಸ್ವಜನ ಪಕ್ಷಪಾತ ಮತ್ತು ಕರ್ತನ ದೌರ್ಜನ್ಯಗಳನ್ನು ಸಂಪೋಷಿಸುವ ವ್ಯವಸ್ಥೆಯಾಗಿದೆ ಅಂತೇಳಿ ಟೀಕೆ ಮಾಡ್ತಾರೆ. ಅಂದರೆ ಅವಿಭಕ್ತ ಕುಟುಂಬದಲ್ಲಿ ಸ್ವಜನ ಪಕ್ಷಪಾತ, ತನ್ನ ಮಕ್ಕಳು, ತನ್ನ ಮೊಮ್ಮಕ್ಕಳು, ತನ್ನ ಒಂದು ವಂಶ ಅಂತಕ್ಕಂಥದ್ದು ಅಲ್ಲಿ ಬೆಳೀತದೆ. ಅಂದರೆ ಕುಟುಂಬದಲ್ಲಿ ಎರಡು ಮೂರು ತಲೆಮಾರಿನ ಜನರು ಇರುವುದರಿಂದ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ತಮ್ಮ ಒಂದು ಕರುಳು ಬಳಿ ಮತ್ತು ತಮ್ಮ ತಮ್ಮ ಒಂದು ರಕ್ತ ಸಂಬಂಧಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನೇ ಹೆಚ್ಚು ಪ್ರೀತಿಸ್ತಿರ್ತಾರೆ, ಆ ವ್ಯಕ್ತಿಗಳನ್ನೇ ಸಂಪೋಷಿಸ್ತಿರ್ತಾರೆ. ಇನ್ನೊಬ್ಬರ ಬಗ್ಗೆ ಅವರಲ್ಲಿ ಅಸಡ್ಡೆ ಭಾವನೆ ಬರಲಿಕ್ಕೆ ಆರಂಭ ಆಗ್ತದೆ. ಆಮೇಲೆ ಕರ್ತ ಕೂಡ ತಾನೇ ಮನೆಯ ಯಜಮಾನ ಅಂತಕ್ಕಂಥ ಒಂದು ಭಾವನೆಯಿಂದ ಇತರ ಸದಸ್ಯರ ಮೇಲೆ ತನ್ನ ನಿಯಂತ್ರಣವನ್ನು ಹೇರಲಿಕ್ಕೆ ಬಯಸ್ತಿರ್ತಾನೆ. ಇದು ಕೂಡ ಅಲ್ಲಿ ಒಂದು ರೀತಿ ಗೊಂದಲದ ವಾತಾವರಣವನ್ನು ಅದು ಸೃಷ್ಟಿಸ್ತದೆ ಅಂತ ಹೇಳ್ಬೋದು. ಅನಂತರ ಅವಿಭಕ್ತ ಕುಟುಂಬದ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅಂಶ ಅಂದರೆ ಗಲಭೆ ಮತ್ತು ಘರ್ಷಣೆಗಳ ಮೂಲವಾಗಿದೆ ಅಂತ ಹೇಳ್ತಾರೆ. ಅವಿಭಕ್ತ ಕುಟುಂಬದಲ್ಲಿ ಇನ್ನೊಂದು ಹೆಚ್ಚಿಗೆ ಅಂದರೆ ಸದಸ್ಯರಲ್ಲಿ ಸಹನೆ, ಸಹಕಾರ ಮನೋಭಾವನೆ, ತಾಳ್ಮೆಯಿಂದ ಶಾಂತಿ ಸುವ್ಯವಸ್ಥೆ ಕಂಡುಬರ್ತದೆ. ಆದರೆ ಪೀಳಿಗೆಗಳ ಅಂತರ, ಬಾಹ್ಯ ಸಂಪರ್ಕ ಇನ್ನಿತರ ಅಂಶಗಳ ಪ್ರಭಾವದಿಂದ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ, ಅಸಹನೆ ಗೋಚರವಾದರೆ ಆ ಕುಟುಂಬದಲ್ಲಿ ಗಲಭೆ ಮತ್ತು ಘರ್ಷಣೆಗಳು ರೂಪುಗೊಳ್ಳುತ್ತವೆ. ಅಂದರೆ ಆರಂಭದಲ್ಲಿರ್ತಕ್ಕಂಥ ಅವಿಭಕ್ತ ಕುಟುಂಬವನ್ನು ನಾವು ಗಮನಿಸಿದರೆ ಅಲ್ಲಿರ್ತಕ್ಕಂಥ ಸದಸ್ಯರ ಅನ್ಯೋನ್ಯತೆ ಇತ್ತು. ಆದರೆ ಕಾಲಕ್ರಮೇಣ ಸಮಾಜ ಬದಲಾವಣೆ ಆದಂಥ ಸಂದರ್ಭದಲ್ಲಿ ಇಂದಿನ ಆಧುನಿಕ ಸಮಾಜದಲ್ಲಿ ಅವಿಭಕ್ತ ಕುಟುಂಬದ ಸದಸ್ಯರ ನಡುವೆ ಒಂದು ಸಾಂಸ್ಕೃತಿಕ ಒಂದು ಅಂತರ ಅಥವಾ ಸಾಂಸ್ಕೃತಿಕ ಹಿಂಬೀಳಿಕೆ ಕಂಡು ಬರ್ತದೆ. ಅಂದರೆ ಅಲ್ಲಿರ್ತಕ್ಕಂಥ ಅನಕ್ಷರಸ್ಥ ಕುಟುಂಬದ ಸದಸ್ಯರ ನಡುವೆ ಅಕ್ಷರಸ್ಥ ಕುಟುಂಬದ ಸದ ಅಂದರೆ ಅಕ್ಷರವನ್ನು ಪಡೆದಿರ್ತಕ್ಕಂಥ ಸದಸ್ಯರು ಅಥವಾ ಜ್ಞಾನವನ್ನು ಪಡೆದಿರ್ತಕ್ಕಂಥ ಸದಸ್ಯರು ಹೊಂದ್ಕೊಳ್ಳಿಕ್ಕೆ ಹೋಗ್ತಾ ಇಲ್ಲ. ಹೀಗಾಗಿ ಸಾಂಸ್ಕೃತಿಕ ಹಿಂಬೀಳಿಕೆಯಿಂದ ಕೂಡ ಕುಟುಂಬದಲ್ಲಿ ಘರ್ಷಣೆಗಳಾಗ್ತವೆ. ಇವತ್ತಿನ ನವಪೀಳಿಗೆ ಬಾಹ್ಯ ಸಂಪರ್ಕ ಹಾಗೂ ಇನ್ನಿತರ ಅಂಶಗಳಿಂದ ಅಲ್ಲಿರ್ತಕ್ಕಂಥ ಒಂದು ಹಿರಿಯರನ್ನಾಗಲಿ ಅನಕ್ಷರಸ್ಥರಾಗಿರ್ತಕ್ಕಂಥ ಆ ಜನರನ್ನಾಗಲಿ.
ಇವರು ದ್ವೇಷಿಸಲಿಕ್ಕೆ ಆರಂಭಿಸ್ತಾರೆ. ಹೀಗಾಗಿ ಕೂಡ ಗಲಭೆ ಮತ್ತು ಘರ್ಷಣೆಗಳು ಆಗ್ತವೆ ಅಂತ ಹೇಳ್ಬೋದು. ಆಮೇಲೆ ಅಲ್ಲಿ ದಾಯಾದಿ ಮಕ್ಕಳ ನಡುವೆ ಘರ್ಷಣೆ, ಜಗಳ ಕಂಡುಬರ್ತದೆ. ಹಿರಿಯರು ಮತ್ತು ಕಿರಿಯರ ನಡುವೆ ಪೀಳಿಗೆಗಳ ಅಂತರ ಇರ್ತದೆ. ಹೀಗಾಗಿ ಅಲ್ಲಿ ನಿರಂತರ ಕಾ ಘರ್ಷಣೆ ಸರ್ವೇ ಸಾಮಾನ್ಯ ಆಗ್ತದೆ. ಆಮೇಲೆ ಉಳಿತಾಯ ಮತ್ತು ಆರ್ಥಿಕ ಹೂಡಿಕೆ ಅಹಿತಕರವಾಗಿರ್ತದೆ. ಯಾಕಂದರೆ ಅವಿಭಕ್ತ ಕುಟುಂಬ ಬಂಡವಾಳ ಶೇಖರಣೆಗೆ ಯೋಗ್ಯವಾದ ವಾತಾವರಣವಲ್ಲ. ಸದಸ್ಯರ ಮೂಲಭೂತ ಹಕ್ಕತ್ತೆ ಒಂದು ಅಗತ್ಯತೆಗಳನ್ನ ಇದು ಈಡೇರಿಸಲು ವಾರ್ಷಿಕ ಆದಾಯದ ಮೊತ್ತವನ್ನೆಲ್ಲ ವಿನಿಯೋಗಿಸಿಕೊಳ್ಳಬೇಕಾಗ್ತದೆ. ಅಂದರೆ ಕುಟುಂಬದ ಒಂದು ಸದಸ್ಯರ ಮೂಲಭೂತ ಅಗತ್ಯತೆಗಳು ಏನಿರ್ತವೆ ಅವನ್ನು ಈಡೇರಿಸ್ಕೊಳ್ಬೇಕಾದ್ರೆ ಕುಟುಂಬದ ವಾರ್ಷಿಕ ಆದಾಯವನ್ನು ವಿನಿಯೋಗಿಸ್ಕೊಳ್ಬೇಕಾಗ್ತದೆ. ದುಂದು ವೆಚ್ಚ, ಭವಿಷ್ಯದ ಬಗ್ಗೆ ಅಸಡ್ಡೆ, ಧಾರ್ಮಿಕ ಚಟುವಟಿಕೆಯಲ್ಲಿ ಹಣದ ಖರ್ಚುಗಳು ಇತ್ಯಾದಿಗಳಿಂದ ಉಳಿತಾಯ ಮಾಡಲು ಕಷ್ಟ ಸಾಧ್ಯವಾಗಿರ್ತದೆ. ಅವಿಭಕ್ತ ಕುಟುಂಬದಲ್ಲಿ ಹೆಚ್ಚಿಗೆ ನಾವು ದುಂದು ವೆಚ್ಚವನ್ನು ನೋಡ್ತೀವಿ, ಭವಿಷ್ಯದ ಬಗ್ಗೆ ಅಸಡ್ಡೆ ಇರ್ತದೆ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಹಣದ ವಿನಿಯೋಗ ಹೆಚ್ಚಾಗ್ತಿರ್ತದೆ, ಅಪಾರ ಮೊತ್ತದ ಆಸ್ತಿಯನ್ನು ವಿಶೇಷವಾಗಿ ಭೂಮಿ ವಿಭಜನೆ ಆಗುತ್ತದೆ ಅಂತ ಹೇಳ್ಬೋದು. ಹೀಗಾಗಿ ಇದರಿಂದ ಭೂಮಿಯನ್ನು ಯೋಗ್ಯವಾಗಿ ಬಳಸಿಕೊಳ್ಳಲಾಗದೆ ವ್ಯರ್ಥವಾಗಿ ಉಳಿತದೆ. ಅಂದರೆ ಕುಟುಂಬದಲ್ಲಿ ಇರ್ತಕ್ಕಂಥ ಸಿಕ್ಕಾಪಟ್ಟೆ ಭೂಮಿಯನ್ನು ಅವರು ಯೋಗ್ಯವಾಗಿ ಬಳಸಲಿಕ್ಕಾಗುವುದಿಲ್ಲ. ಹೀಗಾಗಿ ಅದು ಉಳಿತಾಯ ಮತ್ತು ಆರ್ಥಿಕ ಹೂಡಿಕೆಗೆ ಅಹಿತಕರವಾಗಿದೆ ಅಂತ ಹೇಳ್ಬೋದು. ಅತಿ ಸಂತಾನಕ್ಕೆ ಪ್ರೋತ್ಸಾಹ ನೀಡ್ತದೆ. ಅವಿಭಕ್ತ ಕುಟುಂಬ ಹೊಸ ಪೀಳಿಗೆಗಳ ಲಾಲನೆ ಪಾಲನೆ ಮತ್ತು ಆರೈಕೆ ಸಮಸ್ಯೆ ಆಗಿರುವುದಿಲ್ಲ. ಹೀಗಾಗಿ ಅಂಥ ಜವಾಬ್ದಾರಿನ ಮನೆಯ ಎಲ್ಲ ಸದಸ್ಯರು, ಅದರಲ್ಲೂ ಸ್ತ್ರೀ ಸದಸ್ಯರು ವ್ಯವಸ್ಥಿತವಾಗಿ ನಿಭಾಯಿಸ್ತಾರೆ. ಹೀಗಾಗಿ ಒಬ್ಬ ಸದಸ್ಯರ ಮಕ್ಕಳನ್ನ ಇನ್ನಿತರರು ನೋಡಿಕೊಳ್ತಾರೆ ಮತ್ತು ಅತಿಯಾದ ಸಂತಾನ ಆರ್ಥಿಕ ಹೊರೆ ಎಂದೇ ಅವ್ರಿಗೆ ಪರಿಗಣಿಸುವುದಿಲ್ಲ, ಆದರೆ ಭವಿಷ್ಯ ನಿಧಿ ಎಂದು ಪರಿಗಣಿಸಲಾಗಿದೆ. ಅಂದರೆ ಕುಟುಂಬದ ಇನ್ನೊಂದು ಅನಾನುಕೂಲತೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ಸಂತಾನ ಅತಿಯಾಗಿರ್ತದೆ. ಯಾಕಂದರೆ ಆ ಲಾಲನೆ ಪಾಲನೆ, ಚಿಕ್ಕ ಮಗುವಿನ ಲಾಲನೆ ಪಾಲನೆ ಪೋಷಣೆ ಎಲ್ಲರೂ ಕೂಡಿಯೇ ಮಾಡೋದರಿಂದ ಅದು ಹೆಚ್ಚು ತೊಂದರೆ ಅನಿಸುವುದಿಲ್ಲ. ಹೀಗಾಗಿ ಅವರಲ್ಲಿ ಹೆಚ್ಚು ಮಕ್ಕಳು ಪಡಿತಕ್ಕಂಥ ಒಂದು ಬಯಕೆ ಎದ್ದು ಕಾಣ್ತಿರ್ತದೆ ಅಂತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹಾಗೂ ಜನಸಂಖ್ಯಾ ಬೆಳವಣಿಗೆಗೆ ಅವಿಭಕ್ತ ಕುಟುಂಬ ಒಂದು ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳ್ಬೋದು. ಮತ್ತು ಸಾಮಾಜಿಕ ಚಲನೆಗೆ ಇದು ಮಾರಕವಾಗಿದೆ ಮತ್ತು ಸ್ತ್ರೀ ಸ್ಥಾನಮಾನ ಕೆಳ ಅಂತಸ್ತಿಗೆ ಕಾರಣವಾಗಿದೆ ಅಂತ ಹೇಳ್ತಾರೆ. ಅದರಲ್ಲಿ ಅವಿಭಕ್ತ ಕುಟುಂಬ ವೈಯಕ್ತಿಕ ಬೆಳವಣಿಗೆಗೆ ಹೆಚ್ಚು ಒಂದು ಸೂಕ್ತ ವೇದಿಕೆ ನಿರ್ಮಿಸುವುದಿಲ್ಲ. ವ್ಯಕ್ತಿಯ ಸ್ವಂತ ಅಭಿಪ್ರಾಯ, ಪ್ರತಿಭೆ, ಸಾಮರ್ಥ್ಯ ಬೆಳೆಸಲು ಇದು ಅವಕಾಶ ನೀಡುವುದಿಲ್ಲ. ಹೀಗಾಗಿ ಯುವಕ ಯುವತಿಯರ ಸಾಹಸ, ಪ್ರವೃತ್ತಿ, ಉದ್ಯಮಶೀಲತೆಗೆ ಕುಟುಂಬದ ಹಿರಿಯರು ತಿರಸ್ಕಾರವನ್ನು ವ್ಯಕ್ತಪಡಿಸ್ಬೋದು. ಅಂದರೆ ಅಲ್ಲಿ ವ್ಯಕ್ತಿಯ ವ್ಯಕ್ತಿಗತ ಅಭಿಪ್ರಾಯಕ್ಕೆ ಮನ್ನಣೆ ಸಿಗುವುದಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ಅವಿಭಕ್ತ ಕುಟುಂಬ ಸಾಮಾನ್ಯವಾಗಿ ಪಿತೃಪ್ರಧಾನ ಅಥವಾ ಪುರುಷ ಪ್ರಧಾನ ಕುಟುಂಬವಾಗಿದ್ದರಿಂದ ಅಲ್ಲಿ ಸ್ತ್ರೀಯರು ಪುರುಷರಿಗೆ ಅಧೀನರಾಗಿರುವಂತೆ ಒತ್ತಡ ಬೀರುತ್ತಿರ್ತಾರೆ. ಹೀಗಾಗಿ ವ್ಯಕ್ತಿಗಳ ಸ್ಥಾನಮಾನ, ಅಂತಸ್ತು, ವಯಸ್ಸು, ಲಿಂಗ ಆಧಾರಿತವಾಗಿದ್ದು ಸ್ತ್ರೀಯರ ಸ್ವಾತಂತ್ರ್ಯಕ್ಕೆ ಮತ್ತು ಪ್ರಗತಿಗೆ ಅದು ತಡೆಗೋಡೆಯಾಗಿರುತ್ತದೆ. ಹೀಗಾಗಿ ಅವಿಭಕ್ತ ಕುಟುಂಬ ಈ ನಿಟ್ಟಿನಲ್ಲಿ ಒಂದು ಅನುಕೂಲತೆಗಳಿಗಿಂತ ಅನಾನುಕೂಲತೆಗಳನ್ನೇ ಹೆಚ್ಚಿಗೆ ಹೊಂದಿರುವುದನ್ನು ನಾವು ಕಾಣ್ತೀವಿ. ಇಷ್ಟು ನೀವು ಅವಿಭಕ್ತ ಕುಟುಂಬದ ಅನುಕೂಲತೆ ಮತ್ತು ಅನಾನುಕೂಲತೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಬರೀಬೋದು. ಇನ್ನು ನಾಳೆ ದಿನ ನಾವು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅವಿಭಕ್ತ ಕುಟುಂಬದ ಸಂರಚನಾತ್ಮಕ ಮತ್ತು ಕಾರ್ಯಾತ್ಮಕ ಪರಿವರ್ತನೆಗಳ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.